ನಮಸ್ಕಾರ ಸಮತಾ ನ್ಯೂಸ್ಗೆ ಸ್ವಾಗತ ಬೈರ್ಚಂದ್ರ ಶ್ರೀ ಮಾರಮ್ಮ ಮತ್ತು ಶ್ರೀ ಮುನೇಶ್ವರ ಸ್ವಾಮಿಯ ದೇವಸ್ಥಾನದ ಪ್ರತಿಷ್ಠಾಪನೆಗೆ ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಪುಟ್ಟು ಹಾಂಜಿನಪ್ಪನವರಿಂದ ಒಂದು ಲಕ್ಷ ರುಗಳ ಕೊಡುಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸರಿಸುಮಾರು ಹತ್ತು ಹನ್ನೆರಡು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ಮನೆ ಮಾತಾಗಿರುವ ಪುಟ್ಟು ಆಂಜಿನಪ್ಪನವರು ಇಡೀ ಕ್ಷೇ ಕ್ಷೇತ್ರದಾದ್ಯಂತ ಹಲವಾರು ದೇವಾಲಯಗಳ ಜೀರ್ಣೋದ್ಧಾರಕ್ಕಾಗಿ ತಮ್ಮದೇ ಆದಂತಹ ಸಹಾಯಧನವನ್ನು ನೀಡಿದ್ದಾರೆ ಈಗ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಯ ಬೈರಸಂದ್ರ ಗ್ರಾಮದ ಶ್ರೀ ಮಾರಮ್ಮ ಮತ್ತು ಶ್ರೀ ಮುನೇಶ್ವರ ದೇವಾಲಯ ಪ್ರತಿಷ್ಠಾಪನೆಗೆ ಸಹ ಒಂದು ಲಕ್ಷ ರುಗಳ ಸಹಾಯವನ್ನು ದೇವಾಲಯದ ಟ್ರಸ್ಟಿಗಳಿಗೆ ನೀಡಿದರು ಇದೇ ಸಂದರ್ಭದಲ್ಲಿ ಸುಗಟೂರು ನಾಗೇಶ್ ಬೈರಸಂದ್ರ ಶ್ರೀಧರ್ ಆನಂದ್ ಮತ್ತಿತರರು ಹಾಜರಿದ್ದರು ವರದಿ ಅರಕೆರೆ ಮುನ್ರಾಜ್ ಪ್ರಧಾನ ಸಂಪಾದಕರು ಸಮತಾ ನ್ಯೂಸ್ ಶಿಡ್ಲಘಟ್ಟ ಕೆಲಸ ಮಾಡೋದಕ್ಕೆ ಈ ಯುವಕರು ಎಲ್ಲ ಸೇರಿ ಒಗ್ಗಟ್ಟಾಗಿ ಇಲ್ಲಿ ನಮ್ಮ ಮುಖಂಡ ರೈತರು ನಮ್ಮ ಶ್ರೀಶಕ್ತಿ ಸಂಘದ ಎಲ್ಲ ಮಹಿಳಾ ನಮ್ಮ ತಾಯಂದಿರು ಸಹ ಕೈ ಜೋಡಿಸಿದರೆ ಇಲ್ಲಿ ಕಾರ್ಯ ಪೂರ್ಣಗೊಳ್ಳಬೇಕಂತ ಹೇಳ್ತಾಯಿದ್ರು ಹಾಗಾಗಿ ಮಹತ್ಕಾಲದಲ್ಲಿ ಕೈ ಜೋಡಿಸಿದಂತೆ ಎಲ್ರಿಗೂ ಸಹ ನನ್ನ ನಮಸ್ಕಾರಗಳು ತಿಳಿಸಿ ಈ ಹಂತದಲ್ಲಿರೋದನ್ನು ನೋಡೋದಕ್ಕೆ ನಮಗೂ ಸಹ ಸಂತೋಷ ಆಯ್ತು ಎಲ್ರಿಗೂ ಸಹ ನಾನು ಅಭಿನಂದನೆಗೆ ಕಲಿಸ್ತೀನಿ ಯಾಕಂದರೆ ಈ ಊರು ಕೆಲಸ ಮಾಡೋದಂದ್ರೆ ಭಾಳ ಕಷ್ಟದ ಕೆಲಸ ಸ್ವಂತ ಕೆಲಸ ಏನೋ ಅವ್ರವ್ರು ಪರ್ಸನಲ್ಲಾಗಿ ಮಾಡ್ಕೊಬೋದು ಊರು ಕೆಲಸ ಮಾಡೋಕೆ ಕೊಟ್ಟಾಗ ಒಬ್ಬರು ಬರ್ತಾರೆ ಒಬ್ಬರು ಬರೋದಕ್ಕೆ ಅವ್ರು ಒಳ್ಳೇದು ಮಾಡ್ತಾರೆ ನಾವು ಏನೋ ರೀತಿ ಹಂತಾಶನ ಮಾಡೋಂಥದ್ದು ತಾತ್ಸಾರವಾಗಿ ಮಾಡಬೇಡ್ದು ನೋಡ್ತಾ ಇದ್ದೀವಿ ನಾವೆಲ್ಲ ಸ್ವಲ್ಪ ವಿರೋಧ ಇದ್ದೇ ಇರ್ತದೆ ಹಾಗಾಗಿ ಈ ಗ್ರಾಮದಲ್ಲಿ ಇವತ್ತು ಮಾರಮ್ಮ ದೇವಿ ಮತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನನ ಭಾಳ ಅಚ್ಕೆಟ್ಟಾಗಿ ಕಲ್ಲುನಲ್ಲಿ ಮಾಡೋಂಥದ್ದು ಭಾಳ ಖರ್ಚಾಗೋವಂಥದ್ದು ಭಾಳ ಸಾಧನೆ ಮಾಡಿ ಇಟ್ಟು ವಿಜೃಂಭಣೆ ಕಟ್ಟಡನ ಒಳಗುವಂಥದ್ದು ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಆಗೋಂಥ ಒಂದು ಸಹ ನಿಗದಿ ಮಾಡಿ ಮೇ ಒಂದನೇ ತಾರೀಕು ತಾವು ಪ್ರತಿಷ್ಠಾಪನೆ ಮಾಡ್ತಾಯಿದ್ದೆ ಮಾಡ್ತಾ ಇರೋಂಥದ್ದು ಸೊ ಈ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ಯಶಸ್ವಿಯಾಗಿ ಆಗೋಂಥದ್ದಾಗಬೇಕು ಮತ್ತೆ ಎಲ್ಲರಿಗೂ ಸಹ ದೇವರ ದರ್ಶನ ಪಡ್ಕೊಳ್ಳೋದಕ್ಕೆ ದೇವರ ದರ್ಶನ ಸಹ ಮಾಡಿಕೊಡ್ತಾ ಇದ್ದೀವಿ ಹಾಗಾಗಿ ಮುನೇಶ್ವರ ಸ್ವಾಮಿನು ಮತ್ತು ಮಾರಮ್ಮ ತಾಯಿ ಗ್ರಾಮ ದೇವತೆಗಳು ಇದ್ದರು ತಮ್ಮ ಎಲ್ಲ ಇಷ್ಟಾರ್ಥಗಳು ನೀವೇಂಥದ್ದಾಗಲಿ ದೇವರ ಆಶೀರ್ವಾದ ಮೇಲೆ ಸದಾ ಇರಲಿ ನಿಟ್ಟಿನಲ್ಲಿ ನಾನು ಸಹ ಸಾಕಷ್ಟು ಬಾರಿ ನಿಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಈ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇರ್ತೇತ ಭಾಳ ಕೆಲಸ ಮಾಡ್ತಾ ಇದ್ದೀವಿ ನಾವು ಸಹ ನೋಡಿದ್ವಿ ನಾವು ಬಂದಾಗಲೂ ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವಿ ಅಂತ ಹಲವಾರು ಬಾರಿ ನಾವು ಹೇಳಿದ್ವಿ ತಾವುಗಳು ಮೊನ್ನೆ ಎಲ್ಲ ಬಂದು ನಮ್ಮನ್ನು ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮಗೂ ಇಲ್ಲಿ ಜವಾಬ್ದಾರಿ ನಾವು ಮಾಡ್ತೀವಿ ಇದು ಸಮಯ ಕೂಡ ಬಂದಿದೆ ಸೊ ಈ ಒಂದು ದೇವತಾ ಕಾರ್ಯಕ್ಕೆ ಜೀವನದ ಕಾರ್ಯಕ್ಕೆ ನಮ್ಮದು ಒಂದು ಹಳೆಯ ಸೇವೆ ಮಾಡಣ ಅಂತೇಳಿ ಭಗವಂತನ ಸೇವೆ ಆಗಿದ್ದು ದೇವಸ್ಥಾ ಅಧಿಕಾರಕ್ಕೆ ನಾವು ಸಹ ಸ್ವಲ್ಪ ನಮಗೆ ಹಣದ ಸೌಕರ್ಯ ಮಾಡಿಕೊಡೋದು ಅಂತೇಳಿ ಆ ನಿಟ್ಟಿನಲ್ಲಿ ಮುಂದೆ ಏನು ಒಂದನೇ ತಾರೀಕು ಏನಿದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಹಚ್ಚಾಗಿ ಎಲ್ಲ ರೋಗಿಸಿಲ್ಲ ಆಗಿ ನಿಮ್ಮ ಕಾರ್ಯಕ್ರಮ ಯಶಸ್ಸಾಗಿ ಅಂತೇಳಿ ನಾನು ಶುಭ ಆರೈಸಿ ಈ ಒಂದು ನಾಲ್ಕು ತಾರೀಕು ಏನು ಮಾಡಬೇಕು ಅಂತ ಹೇಳಿಲ್ಲ ಅದೇನು ಹೇಳಿ ಹೇಳ್ಬಿಟ್ಟಪ್ಪ ಒಂದು ಲಕ್ಷ ಹಣ ಇದಕ್ಕೆ ಒಂದು ನಾನು ಮಾಡಿರಿ ಆಮೇಲೆ ವಾಟ್ಸಪ್ ಮಾಡಿರಿ ಅದರಿಂದ ಒಳ್ಳದಾಗುತ್ತೆ ಎಲ್ಲೂ ಶುಭ ಹಾರೈಸಿ ಈ ಹಂತಕ್ಕೆ ತನಕ ನಿಮಗೆಲ್ಲ ಹೆಚ್ಚು ಒಳ್ಳೇದು ಮಾಡಲಿ ಭಗವಂತ ಹೆಚ್ಚು ಆಸಕ್ತಿ ತಗೊಂಡಿಷ್ಟೆಲ್ಲ ಮಾಡಿದ್ದೀರಿ ನಿಮಗೂ ಸಹ ಸಂತೋಷ ಆಗ್ತಾಯಿದೆ ಏನು ದೇವ್ರ ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ ಅದು ಒಳ್ಳೆಯದು ಮಾಡೋಂಥದ್ದು ದುಡ್ಡೂ ಅಲ್ಲ ಹಾಗೆ ಎಲ್ಲರೂ ಕೈ ಜೋಡಿಸಿ ಊರೆಲ್ಲ ಒಂದಾಗಿ ಒಂದು ಹಬ್ಬನ ಮಾಡೋಂಥದ್ದು ಆಗಲಿ ಮತ್ತೆ ನಲವತ್ತೆಂಟು ದಿನಗಳಿಗೆ ಹೂಡಪ್ಪ ಮಾಡಿ ಎಲ್ಲ ಯಶಸ್ವಿಯಾಗಲಿ ಅಂತೇಳಿ ನಾನು ಅದನ್ನು ಸಹ ವಂದನೆಗಳು ಸಲ್ಲಿಸಿ ನಾನು ಮದುವೆ

और जो भी करते हैं वो करते हैं मुझे बताते हैं